Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಶ್ರೀ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ 189ನೇ ಜಯಂತ್ಯೋತ್ಸವ ಶ್ರೀ ಮೈತ್ರಿ ವ್ಯಸನ ಮುಕ್ತಿ ಹಾಗೂ ಪುನರ್ವಸತಿ ಕೇಂದ್ರ, ಶಕ್ತಿನಗರ, ಬಿಡ್ನಾಳ ಕ್ರಾಸ್ ಹತ್ತಿರ ಏಪ್ರಿಲ್ 18, 2025 ಶುಕ್ರವಾರ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ವಿಜೇತರು ಹಾಗೂ ಸಮಾಜ ಸೇವಕರಾದ ಶ್ರೀ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರ ದೀಪ ಬೆಳಗುವುದರ ಮುಖಾಂತರ ಉದ್ಘಾಟಿಸಿ ಮಾತನಾಡಿದರು. ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಚರಿತ್ರೆ ಕುರಿತು ಪ್ರೊಫೆಸರ ಕೆಎಸ್ ಕೌಜಲಗಿ, ಉಪನ್ಯಾಸಕರು, ಗೌರವ ಕಾರ್ಯದರ್ಶಿ, ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಶ್ರೀ ಕುಮಾರಣ್ಣ ವಿ ಪಾಟೀಲ್, ಸಮಾಜ ಸೇವಕರು, ಹುಬ್ಬಳ್ಳಿ ಉಪನ್ಯಾಸ ನೀಡಿದರು. ಶ್ರೀ ಮೈತ್ರಿ ಸಮಗ್ರ ವ್ಯಸನ ಮುಕ್ತಿ ಕೇಂದ್ರದ ಶಿಬಿರಾರ್ಥಿಗಳಿಗೆ ಮದ್ಯಪಾನ ಸೇವನೆಯಿಂದ ಆಗುವ ದೈಹಿಕ ಹಾಗೂ ಮಾನಸಿಕ ದುಷ್ಪರಿಣಾಮ ಪರಿಹಾರ ಕುರಿತು ವಿ.ಬಿ. ನಿಟಾಲಿ, ನಿವೃತ್ತ ವೈದ್ಯಾಧಿಕಾರಿ, ಹುಬ್ಬಳ್ಳಿ ಉಪನ್ಯಾಸವನ್ನು ನೀಡಿದರು. ಶ್ರೀ ವಿಠ್ಠಲ ಪಿ ಲದವಾ ನಿರ್ಮಲ್ರು, ಎಸ್.ಎಸ್. ಕೋ ಆಫ್ ಬ್ಯಾಂಕ್ ಹಾಗೂ ಸಮಾಜ ಸೇವಕರು, ಹುಬ್ಬಳ್ಳಿ ಅಧ್ಯಕ್ಷತೆಯನ್ನು ವಹಿಸಿದರು. ಶ್ರೀ ಮಲ್ಲಿಕಾರ್ಜುನ್ ಸಾಹುಕಾರ, ಶ್ರೀ ಎಸ್.ಬಿ ಶೆಟ್ಟಿ, ಶ್ರೀ ವೆಂಕಟೇಶ ಕಾಟವೆ, ಶ್ರೀ ಸಂತೋಷ ವರ್ಣಿಕರ, ಶ್ರೀ ಅಮಿತ ಮಹಾಜನ, ಶ್ರೀ ನಾಗರಾಜ ಪಟ್ಟಣ್, ಶ್ರೀ ದಾನೇಶ ಎಂ ಬುರಡಿ, ಶ್ರೀ ಪ್ರಕಾಶ್ ಕಂಬಳಿ, ಶ್ರೀ ನಾಗನಗೌಡ ಮುದಿಗೌಡರ, ಶ್ರೀ ಶಿವರಾಮ ನಾಗಲಿಂಗ ಸ್ವಾಮಿಮಠ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಶ್ರೀಮತಿ ಶಾರದಾ ಪಾಟೀಲ್ ಅವರು ನಿರೂಪಣೆ ಮಾಡಿದರು.